ಇರ್ಲಿ.
ಬುದ್ಧಿ ಕಟ್ಟಿದ್ರೆ ಚಲೋ ಆಗತ್ತ. ನಾವ್ ಎಬಸರ ಮಾಲಕ, ನಾವ್ ಎಬಸರ ಶಿವನ ಎಬಸು ಎಬಸು ಎಬಸು.
ರೊಕ್ಕ ಅಂತ ಯಾಕ ಸಾಯ್ತಿ, ರೊಕ್ಕ ಅಂತ ಯಾಕ ಸಾಯ್ತಿ, ರೊಕ್ಕಿದ್ದವನ ಬೆನ್ನ ಹತ್ತಿ. ಆನಿ ಮಾಡಿ ಆನಿ ಮಾಡಿ ಹೇಳ್ತನ ಗೆಳತಿ, ನಿನ್ನ ಚಾಳಿ ಸುಮಾರೈತಿ. ಒಬ್ಬನ ಇಲ್ಲಂದ್ರ ನೀ ನಿಂದಿರ್ತೀದಿ ನಡುಹಾದ್ಯಾಗ. ಒಬ್ಬನ ಕೂಡ ಇರ ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತೀದಿ ನಡು ಬೀದ್ಯಾಗ.
ಏ ಜನ ಸರಿ ಇಲ್ಲ ಬಿಡಪ್ಪ, ನಾ ಇಲ್ಲ ಬರ್ತೀನಿ ಮೊಮ್ಮಗಳ. ಟಾಟಾ, ಇನ್ನ ಆಮೇಲೆ ಸಿಗುನು.
ನಿಲ್, ಎಲ್ಲಿಗೆ ಹೋಕ್ಕಿ?
ಹೋಗ್ತೀನಿ ನಾನು, ಒಳ ಹೋಗ್ತೀನಿ.
ಏನ್ ಮಾಡ್ತೆ?
ಆ ಭಜನಾ ಮಾಡ್ತೀನಿ, ಬರ್ತೇನು?
ಬರ್ತೇನೆ.
ಬಾ, ಹಿಡ್ಕೋ ಬಾ. ಮತ್ತೆ
ವಜ್ರಮಟ್ಟಿ ಮಳ್ಯಾಪನ ಕರ್ಕೊಂಡ ಬರ್ಲಿ ಏನ?
ನಿನ್ನ ಮಾತೈತಿ, ಮಾತೇಳಿ ಬಾ.
ನಮಗೂ ಬಾರ್ಸಾಕ್ ಬರೋದಿಲ್ಲ.
ದೇವಾಣಿ ಇಲ್ಲದೇನು ಹುಟ್ಟ ಹೊಸ ತಳಿ, ಹೊಂಟೈತಿ ಮಳಿ ಬೆಳಿ, ಗುತ್ತಿಗೆಗೆ ಬಂದೈತು ಪಾಪದ ಸಾಕಳಿ. ಬಬಲದ ಮುದ್ದ ಹೇಳಿದ ಮಾತ ತಮಾನಿ ತಿಳಿ, ಹುಟ್ಟ ಹೊಸ ತಳಿ ಹೊಂಟೈತಿ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತು ಪಾಪದ ಸಾಕಳಿ. ಏ ಕಾಂತೇಶ್.
Yes sir.
ಮಗನ ನಾನು ಮಂತೇಶ್ ಸೈಬಲ್ಲ.
ಲಾ ಅವನು ಸಾಹೇಬನ ಮಾಡಿದ್ನಲ್ಲಿ ಅಪ್ಪ. ಇರ್ಲಿ, ಯಾವ ಬರ್ತಾನಂತ ಬಾ ಸುಳಿ ಮಗ ಹೋಮ್ ಮಿನಿಸ್ಟರ್.
ಅವ ಬಂದೋಗಿ ಒಂದು ತಾಸಾತ, ನೀ ಎಲ್ಲಿ ಹೋಗಿದ್ದಿ?
ನಾ ಎಲ್ಲಿಗೆ ಹೋಗ್ಲಿ? ಆನ್ ಡ್ಯೂಟಿ ಮ್ಯಾಗ ಇಲ್ಲೇ ಸಲ್ಯಾಣ ಅಂಗಡಿ ಮುಂದೆ ಡ್ಯೂಟಿ ಮಾಡೀನಿ.
ಹೌದಾ? ಸಲ್ಯಾನ್ ಅಂಗಡಿ ಡ್ಯೂಟಿ ಮಾಡಿದ್ದು, ಮಗಲ ಮನ್ಯಾಗ ಡ್ಯೂಟಿ ಮಾಡಿದ್ವು ಗೊತ್ತಿಲ್ಲ.
ಏನು
ನಿನ್ನ ಬಡಗಿಗೆ ಲಿಪ್ಟಿಕ್ ಬಣ್ಣ ಯಾಕತ್ತೈತಿ?
ನೋಡಿದೆ ನೀ ಅದನ್ನೆಲ್ಲ ನೋಡ್ಬಾರ್ದು, ಇನ್ನ ಸಣ್ಣವದಿನಿ.
ನಮಸ್ಕಾರ ಪೊಲೀಸರ.
ಹಾ ನಮಸ್ಕಾರಪ್ಪ. ಯಾ ಕಾಲೇಜ್ ಹುಡುಕ್ಪ ನೀನ?
ನಾ ಯಾವ ಕಾಲೇಜ್ ಹುಡುಗ ಅಲ್ರಿ, ಮಿನಿಸ್ಟರ್ ಡ್ಯೂಟ್ಯಾಗ ಯಾವ ಪೊಲೀಸ್ ಎಲ್ಲಿ ನಿಂದಿರ್ತಾರ ಬರೆಯೋ ಪತ್ರಕರ್ತದೀನಿ.
ನಾನು ಈಗರ ಡ್ಯೂಟಿ ಮುಗಿಸ್ಕೊಂಬಂದಿನಿ, ಚಂದಂಗ ಬರಿಲ್ಲ. ಠಾಣೆದ ಹೆಸರ ನನ್ನ ಹೆಸರು
ಒಳ್ಳೆ ಚಲೋ ಆತ್ಲ ನಿಮ್ಮ ಠಾಣಾದ ಹೆಸರು.
ಮಾಂತ್ಯ ಅವನವನು ಕಣ್ಣಾಗ ಏನೋ ಬಿದ್ದಂಗ ಆತ್ಲೆ ಕಸರ.
ಏನಾರ ಕೆಡ್ಕೋತಿಲ್ಲಿ ಪಣಿ ಹರಿದ್ ಹಾಕ್ಲಿ ಬಿಳಿ ಅಕ್ಕಿ ಹಾಲಿನ ಮೊಸರ.
ಇರ್ರಿ ಇರ್ರಿ ಹೇಳ್ರಪ್ಪ, ಬರ್ಕೋತ ನಿಮ್ಮಿಬ್ಬರ ಹೆಸರ.
ನನ್ನ ಹೆಸರು ಕುಂಬಾರ್ ಕಾಂತೇಶ್ ರೀ.
ನನ್ನ ಹೆಸರಿ ಕುಂಬಾರ್ ಕುಂಬಾರ್ ಮಾಂತೇಸ್ರಿ.
ಹಾ, ಕಾಂತೇಶ ಮಾಂತೇಶ, ಮಾಂತೇಶ ಕಾಂತೇಶ, ಇವೆರಡು ತೇಶಗಳು ತೆಗೆದು ಬಿಟ್ರ ಕಾಕ ಕಾಮ ಅನ್ನೋ ಹೆಸರು ಬರ್ತ ನೋಡ. ಬರ್ತೀನಿ ನಾ ಇನ್ನು.
ಕಾಂತ ಯಾರ್ಲ ಇವ ಬರ್ಕೊಂಡವ ಹಿಂಗವ?
ಮಾತ್ಯ ಅವ ಯಾವಾರ ಇರ್ಲಿ, ಅವ ಏನಾರ ಬರ್ಲಿ, ಅವನ ಆಮೇಲೆ ಶಿಕ್ಷಕರ ಬರ್ಲಿ, ಪತ್ರಕರ್ತದನ. ನಡಿ ನಡಿ, ನಾವು ನಮ್ಮ ಡ್ಯೂಟಿ ಮಾಡೋಣ ಅಂತ.
ಕೈ ಮಾಡಿ ಕರಿತತಿ ಬಾರ ತುಳುಮಟ್ಟಿ ಜಾತ್ರಿ, ವಾದರಸ ಬಂದಿದೆ ಗೆಳತಿ ಬೆಟ್ಟಿಗೆ ರಾತ್ರಿ. ತೇರ ಎಳೆಯುವಾಗ ಗೆಳತಿ ನೀನು ಕಣ್ಣ ಹೊಡಿಯಾಕಿ, ಕಣ್ಣ ಹೊಡಿಯಾಕಿ ಹುಡುಗಿ ನೋಡಿ ನಗುವಾಕಿ.